ಬಾರೋ ಬಸವಣ್ಣ, ಬಾ ಬಸವಣ್ಣ, ಬಾರೋ ಬಸವಣ್ಣ. ಅಂಗಾದ ಮೇಲೆ ಲಿಂಗಾವ ಕೊಟ್ಟ ಅಪ್ಪ ಬಸವನಾಡು. ಅಂಗಾದ ಮೇಲೆ ಲಿಂಗಾವ ಕೊಟ್ಟ ಅಪ್ಪ ಬಸವನಾಡು. ಬಾ ಬಸವಣ್ಣ, ಬಾರೋ ಬಸವಣ್ಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಧರ್ಮಗುರು ಬಸವಣ್ಣನವರ ಕಾರ್ಯಕ್ಷೇತ್ರ ಬಸವ ಕಲ್ಯಾಣ್ ಅನುಭವ ಮಂಟಪದಲ್ಲಿ ನಲವತ್ತೈದನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವ ನಿಮಿತ್ತ ಪಾದಯಾತ್ರೆ ಜರುಗುತ್ತಲಿದೆ. ಹೀಗಾಗಿ ಪಾದಯಾತ್ರೆಯಲ್ಲಿ ಭಾಗವಹಿಸಿದ ಭಕ್ತಾದಿಗಳು, ಇದು ಕಾವಳ್ಗಾಂವ್ದಿಂದ ಪ್ರಾರಂಭವಾಗಿ ಮರ್ಖೇಲ್, ಹಣೆಗಾಂವ್, ಔರಾದ್, ಠಾಣಾ ಕುಸ್ನೂರ್, ಸಂಗಮ್, ಭಾಲ್ಕಿ, ಉಚ್ಚ, ಗೋರ್ಟಾ, ಮುಚ್ಚಳಂ ಮಾರ್ಗವಾಗಿ ಬಸವ ಕಲ್ಯಾಣಕ್ಕೆ ಬರುತ್ತಲಿದೆ. ಹೀಗಾಗಿ ಮಹಾರಾಷ್ಟ್ರದ ಎಲ್ಲ ಬಸವ ಭಕ್ತರು ಪಾದಯಾತ್ರೆಯಲ್ಲಿ ಭಾಗವಹಿಸಿದ ದೃಶ್ಯ, ವಚನ ನೃತ್ಯ, ಕುಣಿತ, ಅವರಿಗೆ ಸನ್ಮಾನ, ಹೀಗೆಲ್ಲ ಅನೇಕ ವಿವಿಧ ಕಾರ್ಯಕ್ರಮಗಳನ್ನು ಮಾಡುತ್ತಾ ಪಾದಯಾತ್ರೆ ಮಾಡುತ್ತಿರುವ ಮಹಾರಾಷ್ಟ್ರದ ಬಸವ ಭಕ್ತರು ಪ್ರಸಾದಕ್ಕಾಗಿ ರೊಟ್ಟಿ, ಬಜ್ಜಿ ತಯಾರಿಸುತ್ತಿರುವ ಲಖಣಗಾಂವ್ ಗ್ರಾಮದ ಭಕ್ತರು, ಬಸವಣ್ಣನವರ ಮೂರ್ತಿ ಹತ್ತಿರ ಪಾದಯಾತ್ರಾರ್ಥಿಗಳು ವೀಣೆ ಹಿಡಿದು ಬರುತ್ತಿರುವ ಇದರ ಪ್ರಮುಖ ಪಾತ್ರ ನಮ್ಮ ರಾಮಚಂದ್ರ ಯರ್ನಾಳೆ, ಸದಾಶಿವ್ ಪಾಟೀಲ್ ಹಾಗೂ ನಮ್ಮ ಫುಲಾರಿ ಬಳಗದವರೆಲ್ಲರೂ ಪಾದಯಾತ್ರೆಯಲ್ಲಿ ಭಾಗವಹಿಸಿ ರಸ್ತೆಯಲ್ಲಿ ಬರುತ್ತಿರುವ ಪಾದಯಾತ್ರಾರ್ಥಿಗಳು. ಮಹಾದೇವ್ ಫುಲಾರಿ ಅವರ ಬಳಗ ಪಾದಯಾತ್ರೆಯಲ್ಲಿ ಭಾಗವಹಿಸಿದೆ. ಕಾವಳ್ಗಾಂವ್, ಮರ್ಖೇಲ್, ಹಣಗಾಂವ್, ಔರಾದ್, ಠಾಣಾ ಕುಸ್ನೂರ್, ಸಂಗಮ್ ಪಾದಯಾತ್ರಾರ್ಥಿಗಳು.
ಜರ ಬಿ ನಿಂದ್ರಲ್ರಿ, ಖಳ ಖಳ ಕುದ್ಯತನ.
ನಿಂದ್ರ ಮಾಲ್ ಮಸಾಲೆ ಬಿಡ್ಬೇಡ.
ಬುಡ ಹಿಡಿದ್ರ ಕೈ ಆಡ್ರಿ ಅಂದನ.
ಬಡ ಎಷ್ಟದ ಏಕಲಕ್ ನಾಲ್ಕು ಬಸ್ ಹೋಗ್ಯಾರ ಬಿಟ್ಟು ಮತ್ತೆ ಹಿಂಗೆ ಮಾಡ್ತೀರಿ? ಒಂದು ಸಾವಿರ ರೂಪಾಯಿ ಉರಿರ.
ಕೊಟ್ಲತ್ತದ.
ಬುಡಕ್ ಹಿತ್ ಹತ್ಲತಾವ್ ಬೀಜ.
ಹತ್ತೂರ್ ಗಂಡ್ಸ್ ಮಕ್ಕಳು ಆಡ್ಬೇಕು ಹತ್ತದ.
ಆಳತನ ಗಡಸೆ ಆಳತನ.
ಇಲ್ಲ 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 ಇಲ್ಲ, ಏನು ಟೆನ್ಷನ್ ಇಲ್ಲ. ಹೆಸರು ಹಿನ ಏನು ಭೀ ಟೆನ್ಷನ್.
ಹುಳಿ ಹಾಕೋಣ ಥೋಡಿ ಇದೈತಿ ಏನೋ.
ಟೀಚರ್ ನಮ್ ಬೆನ್ನೆ ತೆಗಿಲತ್ತಾರ, ನಮ್ಮ ಮಾರನೇ ಬರಲ್ಲ.
ಬೆನ್ನೆ ಇರ್ಬೇಕು ಪೋರಿ.
ಈಗ ಅವ್ ತಗೊಂಬಣನೇ ಜರ ಕಮ್ಮಿ ಆಗ್ಯಾದ ನನ್ ಕಡಿ ಕುಂತಿದ.
ಹಾ, ಮತ್ತ ನೀವಿ ಹಂಗೆ.
ಒಂದ್ ಜರ ಕುಂತ.
ಅಲ್ಲೇ ಭೀತಿ ಇಲ್ಲ, ಈಗ ತಂದಿಕ್ರ ಅಲ್ಲೇ ಭೀತಿ.
ಎಲ್ಲಾರು ಹಂಗೆ.
ಜಲ್ದಿ
ಅವ್ ತಾನೇ ಗಂಡ್ಸ್ ಮಕ್ಕಳು ಒರೆಸ್ತಾವ.
ಹೆಸರು.
ಆಯ್ತು, ನಿಂತನ ಗೋಳಿ ಕಿಂತ ಯಾರು ಹಾಕಿದ್ರು ಕೂಡಿ
ಏನು?
ಅದು ಮಾಡ ಸಣ್ಣದಿರ ಹಾಕೋಲೆ.
ಹಾ.